ಈಗ ಎಲ್ಲರೂ ಹೇಳೋ ಹಾಗೆ ನಾವು ಮೇಲ್ನೋಟಕ್ಕೆ ನೋಡಿದ್ರೆ ಅದು ಪಾಯ್ಸನಿಂಗ್ ಅಂತಾನೆ ಅನಿಸ್ತಾ ಇದೆ. ಯಾಕೆಂತಂದ್ರೆ ಒಂದೇ ಸಾರಿ ಐದು ಹುಲಿಗಳು ಸಾಯ್ಬೇಕಾದ್ರೆ ಬೇರೆ ಏನು ರೀಸನ್ ಇರ್ಲಿಕ್ಕೆ ಚಾನ್ಸಸ್ ಇಲ್ಲ. ಮೋಸ್ಟ್ಲಿ ಇದು ಪಾಯ್ಸನ್ ಇಂದ ಸತ್ತಿರ್ಬೋದು, ವಿಷಪ್ರಾಶನದಿಂದ ಸತ್ತಿದೆ ಅಂತ ಅನ್ಸ್ ಅನ್ಕೊಂಡಿದ್ದೀನಿ.
ಅದೇ ಈ ಕಿಡಿಗೇಡಿ ಅಂದ್ರೆ ಕಿಡಿಗೇಡಿಗಳ ಕೃತ್ಯನ ಅಥವಾ ಹೇಗಾಗಿರ್ಬೋದು ಅಂತ ಅನ್ಸುತ್ತೆ ಸರ್? ಯಾಕಂದ್ರೆ ನೀವು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದು ಬಹಳ ಹತ್ರದಿಂದ ಗ- ಗಮನಿಸಿದ್ರ ಸರ್.
ಕಿಡಿಗೇಡಿಗಳು ಅಂತ ಯಾರು ಬೇರೆಯವರು ಬಂದು ಹಾಕಕ್ ಚಾನ್ಸಸ್ ಕಡಿಮೆ. ಬಟ್ ಮೋಸ್ಟ್ಲಿ ಈಗ ದನಗಳು ಸತ್ತಕ್ಕೆ ಆ ಸಿಟ್ಟಿಂದ ದನಗಳ ಕಡೆಯವರು ಹಾಕಿದರು ಅಂತೇಳಿ ಒಂದು ಒಂದು ಥಿಯರಿ ಇರ್ತದೆ. ಮತ್ತೆ ಕೆಲವರು ಬೇಡದವರು ಬಂದು ಹಾಕೋ ಚಾನ್ಸಸ್ ಇರ್ತದೆ. ಬಟ್ ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ ಯಾರು ಮಾಡಿದ್ದಾರೆ ಅಂತ ಆಕ್ಚುಲಿ ಅದು.
ಈಗ ಹುಲಿ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಹುಲಿ ಸಂತತಿ ಎಷ್ಟಿದೆ ಸರ್? ಎಷ್ಟು ಮುಖ್ಯ ಆಗುತ್ತೆ ಹುಲಿ ಸಂತತಿ ನಮ್ಮ
ನಮ್ಮ ರಾಜ್ಯದಲ್ಲಿ ಸುಮಾರು ಐನೂರ ಅರವತ್ತು ಹುಲಿಗಳಿದಾವೆ ಟೋಟಲ್ ಆಗಿ. ನಮ್ಮ ದೇಶದಲ್ಲಿ ಸುಮಾರು ಮೂರ್ ಸಾವಿರದ ಮುನ್ನೂರು ಹುಲಿಗಳಿದಾವೆ. ಸೊ ನಮ್ದು ಸೆಕೆಂಡ್ ಹೈಯೆಸ್ಟ್ ಪಾಪ್ಯುಲೇಷನ್ ಟೈಗರ್ ಇದೆ. ನಮ್ಮ ಫಸ್ಟ್ ಮಧ್ಯಪ್ರದೇಶ ಇದೆ, ಸೆಕೆಂಡ್ ನಮ್ದು ಕರ್ನಾಟಕ ಇದೆ. ಸೊ ಈ ಹುಲಿಗಳು ಅಂದ್ರೆ ನಮ್ಮ ರಾಷ್ಟ್ರೀಯ ಪ್ರಾಣಿ, ಅದನ್ನ ಅದರ ಇಂಪಾರ್ಟೆನ್ಸ್ ಎತ್ತು ಅಂತ ಎಲ್ಲರಿಗೂ ಗೊತ್ತು, ಅವೇರ್ನೆಸ್ ಇದೆ. ಸೊ ಅವರು ಈ ಕೃತ್ಯ ಮಾಡಬಾರ್ದಿತ್ತು, ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ.
ಏನ್ ಕ- ಏನ್ ಶಿಕ್ಷೆ ಆಗುತ್ತೆ ಸರ್ ಈ ಒಂದು ಕಾಯ್ದೆಯಲ್ಲಿ, ಫಾರೆಸ್ಟ್ ಆಕ್ಟ್ ಅಲ್ಲಿ ಏನ್ ಶಿಕ್ಷೆ ಆಗುತ್ತೆ?
ಅದೇ ಮ್ಯಾಕ್ಸಿಮಮ್ ಏಳು ವರ್ಷದವರೆಗೂ ಶಿಕ್ ಶಿಕ್ಷೆ ಆಗುತ್ತೆ ಅವರಿಗೆ. ಅವ್ರು ಪ್ರೂವ್ ಆದ್ರೆ, ಅವರೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೋರ್ಟಿಂದ ಜಡ್ಜ್ಮೆಂಟ್ ಆದ್ರೆ, ಅವರಿಂದ ಪ್ರೂವ್ ಆದ್ರೆ ಅವರಿಗೆ ಏಳು ವರ್ಷದವರೆಗೂ ಶಿಕ್ಷೆ ಆಗುತ್ತೆ.
ಅಂದ್ರೆ ಸಹಜವಾಗಿ ಹುಲಿಗಳು ಕಾಡಲ್ಲಿ ಆಹಾರ ಸಿಗದೆ ಇರೋ ಸಂದರ್ಭದಲ್ಲಿ ನಾಡಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಆ ಟೈಮಲ್ಲಿ ಇದಾಗಿರ್ಬೋದು ಅಂತ ಏನಾದ್ರು ಅನ್ಸುತ್ತೆ?
ಇಲ್ಲ ಇಲ್ಲ, ಆ ನಾಡಿಗೆ ಬರ್ತವೆ ಹುಲಿಗಳು ಅಂತ ಜ ನಿದರ್ಶನಗಳು ಇದಾವೆ. ಬಟ್ ಏನಾಗಿದೆ, ಇದು ಕಾಡೊಳಗಡೆ ಸತ್ತಿರೋದ್ರಿಂದ ಇವರು ಇಲ್ಲಿಗಲ್ ಆಗಿ ದನಗಳನ್ನ ಮೇಯಿಸಕ್ಕೆ ಕಾಡಿಗೆ ಬಿಟ್ಟಿದ್ದಾರೆ, ಅಲ್ಲೇ ಆಗಿದೆ ಅಂತ ಹೇಳ್ತಾರೆ ಆಗಿರಬಹುದು.
ಆಗಿರ್ಬೋದು ಅಂತ.
ಈಗ ಎಲ್ಲರೂ ಹೇಳೋ ಹಾಗೆ ನಾವು ಮೇಲ್ನೋಟಕ್ಕೆ ನೋಡಿದ್ರೆ ಅದು ಪಾಯ್ಸನಿಂಗ್ ಅಂತಾನೆ ಅನಿಸ್ತಾ ಇದೆ. ಯಾಕೆಂತಂದ್ರೆ ಒಂದೇ ಸಾರಿ ಐದು ಹುಲಿಗಳು ಸಾಯ್ಬೇಕಾದ್ರೆ ಬೇರೆ ಏನು ರೀಸನ್ ಇರ್ಲಿಕ್ಕೆ ಚಾನ್ಸಸ್ ಇಲ್ಲ. ಮೋಸ್ಟ್ಲಿ ಇದು ಪಾಯ್ಸನ್ ಇಂದ ಸತ್ತಿರ್ಬೋದು, ವಿಷಪ್ರಾಶನದಿಂದ ಸತ್ತಿದೆ ಅಂತ ಅನ್ಸ್ ಅನ್ಕೊಂಡಿದ್ದೀನಿ.
ಅದೇ ಈ ಕಿಡಿಗೇಡಿ ಅಂದ್ರೆ ಕಿಡಿಗೇಡಿಗಳ ಕೃತ್ಯನ ಅಥವಾ ಹೇಗಾಗಿರ್ಬೋದು ಅಂತ ಅನ್ಸುತ್ತೆ ಸರ್? ಯಾಕಂದ್ರೆ ನೀವು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದು ಬಹಳ ಹತ್ರದಿಂದ ಗ- ಗಮನಿಸಿದ್ರ ಸರ್.
ಕಿಡಿಗೇಡಿಗಳು ಅಂತ ಯಾರು ಬೇರೆಯವರು ಬಂದು ಹಾಕಕ್ ಚಾನ್ಸಸ್ ಕಡಿಮೆ. ಬಟ್ ಮೋಸ್ಟ್ಲಿ ಈಗ ದನಗಳು ಸತ್ತಕ್ಕೆ ಆ ಸಿಟ್ಟಿಂದ ದನಗಳ ಕಡೆಯವರು ಹಾಕಿದರು ಅಂತೇಳಿ ಒಂದು ಒಂದು ಥಿಯರಿ ಇರ್ತದೆ. ಮತ್ತೆ ಕೆಲವರು ಬೇಡದವರು ಬಂದು ಹಾಕೋ ಚಾನ್ಸಸ್ ಇರ್ತದೆ. ಬಟ್ ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ ಯಾರು ಮಾಡಿದ್ದಾರೆ ಅಂತ ಆಕ್ಚುಲಿ ಅದು.
ಈಗ ಹುಲಿ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಹುಲಿ ಸಂತತಿ ಎಷ್ಟಿದೆ ಸರ್? ಎಷ್ಟು ಮುಖ್ಯ ಆಗುತ್ತೆ ಹುಲಿ ಸಂತತಿ ನಮ್ಮ
ನಮ್ಮ ರಾಜ್ಯದಲ್ಲಿ ಸುಮಾರು ಐನೂರ ಅರವತ್ತು ಹುಲಿಗಳಿದಾವೆ ಟೋಟಲ್ ಆಗಿ. ನಮ್ಮ ದೇಶದಲ್ಲಿ ಸುಮಾರು ಮೂರ್ ಸಾವಿರದ ಮುನ್ನೂರು ಹುಲಿಗಳಿದಾವೆ. ಸೊ ನಮ್ದು ಸೆಕೆಂಡ್ ಹೈಯೆಸ್ಟ್ ಪಾಪ್ಯುಲೇಷನ್ ಟೈಗರ್ ಇದೆ. ನಮ್ಮ ಫಸ್ಟ್ ಮಧ್ಯಪ್ರದೇಶ ಇದೆ, ಸೆಕೆಂಡ್ ನಮ್ದು ಕರ್ನಾಟಕ ಇದೆ. ಸೊ ಈ ಹುಲಿಗಳು ಅಂದ್ರೆ ನಮ್ಮ ರಾಷ್ಟ್ರೀಯ ಪ್ರಾಣಿ, ಅದನ್ನ ಅದರ ಇಂಪಾರ್ಟೆನ್ಸ್ ಎತ್ತು ಅಂತ ಎಲ್ಲರಿಗೂ ಗೊತ್ತು, ಅವೇರ್ನೆಸ್ ಇದೆ. ಸೊ ಅವರು ಈ ಕೃತ್ಯ ಮಾಡಬಾರ್ದಿತ್ತು, ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ.
ಏನ್ ಕ- ಏನ್ ಶಿಕ್ಷೆ ಆಗುತ್ತೆ ಸರ್ ಈ ಒಂದು ಕಾಯ್ದೆಯಲ್ಲಿ, ಫಾರೆಸ್ಟ್ ಆಕ್ಟ್ ಅಲ್ಲಿ ಏನ್ ಶಿಕ್ಷೆ ಆಗುತ್ತೆ?
ಅದೇ ಮ್ಯಾಕ್ಸಿಮಮ್ ಏಳು ವರ್ಷದವರೆಗೂ ಶಿಕ್ ಶಿಕ್ಷೆ ಆಗುತ್ತೆ ಅವರಿಗೆ. ಅವ್ರು ಪ್ರೂವ್ ಆದ್ರೆ, ಅವರೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೋರ್ಟಿಂದ ಜಡ್ಜ್ಮೆಂಟ್ ಆದ್ರೆ, ಅವರಿಂದ ಪ್ರೂವ್ ಆದ್ರೆ ಅವರಿಗೆ ಏಳು ವರ್ಷದವರೆಗೂ ಶಿಕ್ಷೆ ಆಗುತ್ತೆ.
ಅಂದ್ರೆ ಸಹಜವಾಗಿ ಹುಲಿಗಳು ಕಾಡಲ್ಲಿ ಆಹಾರ ಸಿಗದೆ ಇರೋ ಸಂದರ್ಭದಲ್ಲಿ ನಾಡಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಆ ಟೈಮಲ್ಲಿ ಇದಾಗಿರ್ಬೋದು ಅಂತ ಏನಾದ್ರು ಅನ್ಸುತ್ತೆ?
ಇಲ್ಲ ಇಲ್ಲ, ಆ ನಾಡಿಗೆ ಬರ್ತವೆ ಹುಲಿಗಳು ಅಂತ ಜ ನಿದರ್ಶನಗಳು ಇದಾವೆ. ಬಟ್ ಏನಾಗಿದೆ, ಇದು ಕಾಡೊಳಗಡೆ ಸತ್ತಿರೋದ್ರಿಂದ ಇವರು ಇಲ್ಲಿಗಲ್ ಆಗಿ ದನಗಳನ್ನ ಮೇಯಿಸಕ್ಕೆ ಕಾಡಿಗೆ ಬಿಟ್ಟಿದ್ದಾರೆ, ಅಲ್ಲೇ ಆಗಿದೆ ಅಂತ ಹೇಳ್ತಾರೆ ಆಗಿರಬಹುದು.
ಆಗಿರ್ಬೋದು ಅಂತ.